ನಮಸ್ತೆ ಮಕ್ಕಳೇ, ನೆಟ್ವರ್ಕ್ ಪ್ರಾಬ್ಲಮ್ ಆಗಿರೋದ್ರಿಂದ ರೆಕಾರ್ಡ್ ಮಾಡಿ ಕಳಿಸ್ತಾ ಇದ್ದೀನಿ. ಪದ್ಯಪಾಠ 2, ಸ್ವಾತಂತ್ರ್ಯದ ಹಣತೆ. ಈ ಪದ್ಯವನ್ನು ಬರೆದವರು ಶ್ರೀ KS Nisar Ahmed. ಹಾಗಾದರೆ ಪದ್ಯ ಬರೆದವರು ಶ್ರೀ KS Nisar Ahmed ಅವರ ಪರಿಚಯವನ್ನು ಮಾಡಿಕೊಂಡು ಬರೋಣ ಮಕ್ಕಳೇ. ಕವಿ ಕೊಕ್ಕರೆ ಹೊಸಹಳ್ಳಿ ಶೇಖ್ ಹೈದರ್ ನಿಸಾರ್ ಅಹಮದ್ ಅವರು 5/2/1936ರಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ಜನಿಸಿದರು. ತಂದೆ ಶೇಖ್ ಹೈದರ್, ತಾಯಿ ಹಮೀದಾ ಬೇಗಂ. ಭೂಗರ್ಭಶಾಸ್ತ್ರದಲ್ಲಿ ಪದವಿಯನ್ನು ಪಡೆದು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪಕರಾಗಿ ಸೇವೆಯನ್ನು ಪ್ರಾರಂಭಿಸಿದರು. ಇವರು ಮನಸ್ಸು ಗಾಂಧಿ ಬಜಾರು, ನೆನೆದವರ ಮನದಲ್ಲಿ, ನಿತ್ಯೋತ್ಸವ, ಸುಮೂರ್ತ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಪಂಪ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಮಕ್ಕಳೇ, ನಿಮಗೆಲ್ರಿಗೂ ಗೊತ್ತಿದೆ, ಜೋಗದ ಸಿರಿ ಬೆಳಕಿನಲ್ಲಿ ಅನ್ನೋ ಒಂದು ಪದ್ಯವನ್ನು ಕೇಳಿದ್ದೀರಾ ಹೌದಾ? ಎಷ್ಟು ಜನಪ್ರಿಯ ಪದ್ಯ ಅದು. ಅದನ್ನು ಬರೆದವರು ಕೂಡ ಶ್ರೀ KS Nisar Ahmed. ಹಾಗಾದರೆ ಅವರು ಬರೆದಿರುವಂತಹ ಇನ್ನೊಂದು ಪದ್ಯದ ಬಗ್ಗೆ ತಿಳಿಯುವಂತಹ ಸೌಭಾಗ್ಯ ನಮ್ಮದಾಗಿದೆ. ನಮ್ಮ 5ನೇ ತರಗತಿ ಪಠ್ಯಪುಸ್ತಕದಲ್ಲಿ ಅವರು ಸ್ವಾತಂತ್ರ್ಯದ ಹಣತೆ ಬಗ್ಗೆ ಹೇಳ್ತಾ ಇದ್ದಾರೆ, ಅದನ್ನು ನೋಡೋಣ. ಹಾಗಾದರೆ ಈ ಪದ್ಯದಲ್ಲಿ ಬರುವಂತಹ ಮುಖ್ಯ ಪದಗಳ ಅರ್ಥವನ್ನು ತಿಳಿಯೋಣ. ಅರಿವೆ ಅಂದರೆ ಬಟ್ಟೆ ಅಂತ ಅರ್ಥ. ಗಳಿಕೆ ಅಂದರೆ ಸಂಪಾದನೆ ಮಾಡೋದು. ಗೃಹ ಅಂದರೆ ಮನೆ ಅಂತ ಅರ್ಥ. ಘನತೆ ಅಂದರೆ ಶ್ರೇಷ್ಠತೆ. ತೈಲ ಅಂದರೆ ಎಣ್ಣೆ. ಬೆಸೆ ಅಂದರೆ ಒಂದಾಗುವುದು. ಮೊಳಕೆ ಅಂದರೆ ಕುಡಿ. ಪಗಡೆ ಅಂದರೆ ಒಂದು ಬಗೆಯ ಆಟ. ಪಗಡೆ ಆಟ ಗೊತ್ತಿದೆ ಅಲ್ವಾ ನಿಮಗೆಲ್ರಿಗೂ? ಪಾಯ ಅಂದರೆ ಬುನಾದಿ. ಹಣತೆ ಅಂದರೆ ದೀಪ. ಹಾಗಾದರೆ ಇವಿಷ್ಟು ಈ ಪದ್ಯದಲ್ಲಿ ಬರುವಂತಹ ಕಠಿಣ ಪದಗಳ ಅರ್ಥವಾಗಿದೆ. ಇಲ್ಲಿ ಪದ್ಯ ಇದೆ ನೋಡಿ ಮಕ್ಕಳೇ, ಸ್ವಾತಂತ್ರ್ಯದ ಹಣತೆ. ಹೇಗೆ ಹೇಳಬೇಕು ಇದನ್ನು? ಸ್ವಾತಂತ್ರ್ಯ. ಮಕ್ಕಳೇ, ನಮಗೆ ಬಂದಿರುವಂತಹ ಸ್ವಾತಂತ್ರ್ಯವನ್ನು ನಾವು ಸದಾ ರಕ್ಷಣೆ ಮಾಡಿಕೊಳ್ಬೇಕು, ಹೌದಾ? ನೀವೆಲ್ಲರೂ ಹೇಳಿದ್ರಿ ನಮಗೆ ಯಾವಾಗ ಸ್ವಾತಂತ್ರ್ಯ ಸಿಕ್ತು ಅಂತ ಹೇಳಿದ್ರಿ.
ಹಾಗಾದರೆ ಸ್ವಾತಂತ್ರ್ಯ ಸಿಕ್ಕಿದ್ರೆ ಸಾಕ, ನಾವು ಅದನ್ನು ರಕ್ಷಣೆ ಕೂಡ ಮಾಡ್ಕೊಳ್ಬೇಕು, ಹೌದಾ? ನಮ್ಮ ದೇಶದ ಅಭಿವೃದ್ಧಿಗಾಗಿ ನಾವೇನು ಮಾಡಬೇಕು? ಸದಾಕಾಲ ದುಡಿತಾನೇ ಇರಬೇಕು. ನಮ್ಮ ದೇಶಕ್ಕೋಸ್ಕರ ಏನಾದರೂ ಒಂದು ಒಳ್ಳೆಯದನ್ನು ಮಾಡ್ತಾ ಇರಬೇಕು, ಒಂದು ಸಾಧನೆಯನ್ನು ಮಾಡ್ತಾ ಇರಬೇಕು. ಧೀರತನದಿಂದ ದೇಶದ ಸ್ವಾತಂತ್ರ್ಯವನ್ನು ನಾವು ಕಾಪಾಡ್ಕೊಳ್ಬೇಕು. ನಮ್ಮ ದೇಶದ ಮೇಲೆ ಯಾರೇ ಶತ್ರುಗಳು ದಾಳಿ ಮಾಡಿದ್ರೂ ಅವರಿಗೆ ನಮ್ಮ ದೇಶವನ್ನು ಬಿಟ್ಕೊಡೋದಲ್ಲ, ಬದಲಾಗಿ ನಾವು ಶೌರ್ಯತನದಿಂದ, ಧೀರತನದಿಂದ ಏನು ಮಾಡಬೇಕು? ಕಾಪಾಡ್ಕೊಳ್ಬೇಕು. ನಮ್ಮ ಸಾಧನೆ ಕಡೆಗೆ ನಮಗೆ ಗಮನ ಇರಬೇಕು. ನಾವೇನು ಮಾಡೋದಕ್ಕೆ ಹೊರಟಿದ್ದೀವಿ ಅನ್ನೋದ್ರ ಬಗ್ಗೆ ನಮಗೆ ತಿಳಿದಿರಬೇಕು. ದೇಶಕ್ಕಾಗಿ ಹೋರಾಡಿದಂತಹ ಹುತಾತ್ಮರಿಗೆ ಗೌರವವನ್ನು ಸದಾ ಸಲ್ಲಿಸಬೇಕು ಅನ್ನೋದೇ ಈ ಪದ್ಯದ ಒಂದು ಆಶಯ ಆಗಿದೆ, ಈ ಪದ್ಯದ ಒಂದು ಭಾವಾರ್ಥ ಆಗಿದೆ. ನಮ್ಮ ದೇಶಕ್ಕಾಗಿ ಅನೇಕ ಜನರು ತಮ್ಮ ಜೀವನವನ್ನು ಬಲಿ ಕೊಟ್ಟಿದ್ದಾರೆ, ಹೌದಾ? ತಮ್ಮ ಜೀವನವನ್ನೇ ತ್ಯಾಗ ಮಾಡಿದ್ದಾರೆ. ಹಾಗಾದರೆ ಅಂಥವ್ರಿಗೆಲ್ರಿಗೂ ನಾವು ಏನು ಮಾಡಬೇಕು? ಗೌರವವನ್ನು ಸಲ್ಲಿಸಬೇಕು. ನಾನು ಒಂದ್ಸಲ ರಾಗಬದ್ಧವಾಗಿ ಹೇಳ್ತೀನಿ, ನೀವು ಕೂಡ ಅದೇ ರೀತಿಯಾಗಿ ರಾಗಬದ್ಧವಾಗಿ ಹೇಳೋದಕ್ಕೆ ಪ್ರಯತ್ನ ಪಡಿ ಮಕ್ಕಳೇ. ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ದುಡಿಮೆ ತೈಲವೆರೆಯುತ್ತಿರಲು ಬಿಡುವಿಲ್ಲದೆ ಜನತೆ, ಎಂತು ಕುಂದಬಹುದು ಎಮ್ಮ ತಾಯ್ನಾಡಿನ ಘನತೆ, ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ. ಮುಳ್ಳಿನಿಂದ ಅರಿವೆ ಬಿಡಿಸಿದಂತೆ ಬಂತೆ ಮುಕ್ತಿ, ಹುಲಿಯ ಬಾಯ ಮೇವ ಕಸಿಯುವಂತೆ ಧೀರ ಶಕ್ತಿ, ಪಡೆಯಿತಿದನು ಜನತೆ ಬಾಳ ಬೆಸೆಯೆ ನಾಡ ಭಕ್ತಿ, ಪಡೆಯಿತಿದನು ಜನತೆ ಬಾಳ ಬೆಸೆಯೆ ನಾಡ ಭಕ್ತಿ, ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ. ಸ್ವಾತಂತ್ರ್ಯದ ಜೊತೆಗೆ ಬಂದು ಕೂಡಲಿಲ್ಲ ಗಳಿಕೆ, ವ್ಯಕ್ತಿ ವ್ಯಕ್ತಿ ಬೆವರ ಹೀರಿ ಮರವಾಗಿದೆ ಮೊಳಕೆ, ಮೇಲೇರಿದ ಹಾಗೆ ಭದ್ರ ಪಾಯವುಂಟು ಗೃಹಕ್ಕೆ, ಮೇಲೇರಿದ ಹಾಗೆ ಭದ್ರ ಪಾಯವುಂಟು ಗೃಹಕ್ಕೆ, ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ.
ಸಾಗಿದಂತೆ ಸಲ್ಲುತ್ತಿರಲಿ ಸಾಧನೆಯೆಡೆ ಗಮನ, ಪ್ರಾಣವನ್ನೇ ಪಗಡೆಯಾಡಿದವರಿಗೆಮ್ಮನ ಮನ. ತಾಯ ಮುಡಿಗೆ ದಿನವು ಏರುತ್ತಿರಲಿ ಹೂವುದವನ, ತಾಯ ಮುಡಿಗೆ ದಿನವು ಏರುತ್ತಿರಲಿ ಹೂವುದವನ, ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ. ನೋಡಿ ಮಕ್ಕಳೇ, ಇದೀಗ ಪದ್ಯದ ಪ್ರತಿಯೊಂದು ನುಡಿಯ ಭಾವಾರ್ಥವನ್ನು ತಿಳಿಯುತ್ತಾ ಬರೋಣ. ಜೊತೆಗೆ ಅಲ್ಲಿರುವಂತಹ ವ್ಯಾಕರಣಾಂಶವನ್ನು ಕೂಡ ತಿಳಿಯೋಣ. ಹಾಗಾದರೆ ಮೊದಲನೇ ನುಡಿಯಲ್ಲಿ ಕವಿ ಏನು ಹೇಳ್ತಾ ಇದ್ದಾರೆ? ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ. ಸದಾಕಾಲ ನಮ್ಮ ಸ್ವಾತಂತ್ರ್ಯ ಅನ್ನೋದು ಅಂದರೆ ಇಲ್ಲಿ ಸ್ವಾತಂತ್ರ್ಯವನ್ನು ಹಣತೆಗೆ ಹೋಲಿಸ್ತಾ ಇದ್ದಾರೆ, ಹೌದಾ? ಈ ಒಂದು ಹಣತೆ ಅಥವಾ ಸ್ವಾತಂತ್ರ್ಯ ಅನ್ನೋದು ಸದಾಕಾಲ ಹೀಗೆ ಇರಲಿ. ಏನಾಗಿರಲಿ ಮಕ್ಕಳೇ, ಸದಾಕಾಲ ನಮ್ಮ ದೇಶದಲ್ಲಿ ಏನು ಸ್ವಾತಂತ್ರ್ಯ ಇದೆಯೋ ಅದು ಸದಾಕಾಲ ಹೀಗೆ ಇರಲಿ, ನಾವದನ್ನು ಕಾಪಾಡಿಕೊಂಡು ಬರಬೇಕು. ಏನು ಮಾಡಬೇಕು ಅದಕ್ಕೆ? ದುಡಿಮೆಯನ್ನು ಸದಾಕಾಲ ಮಾಡ್ತಾ ಇರಬೇಕು. ನಮ್ಮ ದೇಶಕ್ಕೋಸ್ಕರ ನಾವು ದುಡಿಬೇಕು. ದುಡಿಮೆ ಅನ್ನೋ ಒಂದು ತೈಲವನ್ನು ಎರಿಬೇಕು, ಆಗ ಮಾತ್ರ ಹಣತೆ ಸದಾಕಾಲ ಉರಿಯೋದಕ್ಕೆ ಸಾಧ್ಯ, ಹೌದಾ? ನೋಡಿ ಮಕ್ಕಳೇ, ಹಣತೆ ಅಂದರೆ ದೀಪ, ಹೌದಾ? ಆ ದೀಪಕ್ಕೆ ಏನು ಬೇಕು? ತೈಲ ಅಂದರೆ ಎಣ್ಣೆ, ಎಣ್ಣೆ ಬೇಕು, ಹೌದಾ? ಎಣ್ಣೆ ಬೇಕು, ಬತ್ತಿ ಬೇಕು. ಆ ಹಣತೆ ಸದಾಕಾಲ ಉರಿಯೋದಕ್ಕೆ ಅವುಗಳನ್ನು ನಾವು ಹಾಕಿದಾಗ ಮಾತ್ರ ಸಾಧ್ಯ, ಅದು ಸದಾಕಾಲ ಉರಿಯುತ್ತೆ. ಹಾಗಾಗಿ ಇಲ್ಲಿ ದುಡಿಮೆ ಅನ್ನೋ ಒಂದು ಎಣ್ಣೆಯನ್ನು ನಾವು ಸದಾಕಾಲ ಹಣತೆಗೆ ಎರಿತಾ ಇರಬೇಕು. ಯಾರು? ನಾವು ಅಂದರೆ ಇಲ್ಲಿ ಜನತೆ. ಬಿಡುವಿಲ್ಲದೆ ಅಂದರೆ ವಿಶ್ರಾಂತಿ ಇಲ್ಲದೆ ಜನತೆ ಅನ್ನೋದು ಜನತೆ, ಜನರು ದುಡಿಮೆಯನ್ನು ಮಾಡ್ತಾ ಇರಬೇಕು. ದುಡಿಮೆ ಅನ್ನೋ ಒಂದು ತೈಲವನ್ನು ಎರಿತಾ ಇರಬೇಕು. ಎಂತು ಕುಂದಬಹುದು ಎಮ್ಮ ತಾಯ್ನಾಡಿನ ಘನತೆ. ಘನತೆ ಅಂದರೆ ಶ್ರೇಷ್ಠತೆ ಅಥವಾ ಹಿರಿಮೆ. ಆಗ ಮಾತ್ರ ಇಲ್ಲಿ ನೋಡಿ, ಎಂತು ಕುಂದಬಹುದು, ಕುಂದು ಅಂದರೆ ತೊಂದರೆ, ಆಗ ಮಾತ್ರ ಯಾವುದೇ ತೊಂದರೆ ಇಲ್ಲದೆ ನಮ್ಮ ತಾಯ್ನಾಡಿನ ಒಂದು ಶ್ರೇಷ್ಠತೆ ಹೆಚ್ಚಾಗೋದಕ್ಕೆ ಸಾಧ್ಯ.
ನಮ್ಮ ತಾಯ್ನಾಡಿನ ಒಂದು ಹಿರಿಮೆ ಅಥವಾ ಗರಿಮೆ ಅಥವಾ ಶ್ರೇಷ್ಠತೆ ಅನ್ನೋದು ಉಳಿಯೋದಕ್ಕೆ ಸಾಧ್ಯ, ಹೌದಾ? ಆಗ ಮಾತ್ರ ನಮ್ಮ ಜನರು ಸ್ವಾತಂತ್ರ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಕಾಪಾಡಿಕೊಂಡು ಬಂದು ಸದಾಕಾಲ ದುಡಿತಾ ಇದ್ದಾಗ ನಮ್ಮ ಒಂದು ಸ್ವಾತಂತ್ರ್ಯ ಅನ್ನೋದು ಹಾಗೆ ಉಳಿಯುತ್ತೆ. ಈ ರೀತಿಯಾಗಿ KS Nisar Ahmed ಅವರು ಹೇಳ್ತಿದ್ದಾರೆ. ಇಲ್ಲಿ ನೋಡಿ ಮಕ್ಕಳೇ, ಉರಿಯುತ್ತಿರುವ ಅನ್ನೋ ಒಂದು ಶಬ್ದ ಇದೆ, ಹೌದಾ? ಉರಿಯುತ್ತಿರುವ ಅನ್ನೋ ಶಬ್ದವನ್ನು ನಾವು ಹೇಗೆ ಬಿಡಿಸಿ ಹೇಳಬೇಕು? ಉರಿಯುತ್ತ ಅಧಿಕ ಇರುವ, ಉರಿಯುತ್ತ ಅಧಿಕ ಇರುವ ಅಂದರೆ ಉರಿಯುತ್ತಿರುವ. ತೈಲ ಅಧಿಕ ಎರೆಯುತ್ತಿರಲು, ತೈಲವೆರೆಯುತ್ತಿರಲು. ಹೇಗೆ ಒಂದು ಶಬ್ದವನ್ನು ಬಿಡಿಸ್ಬೇಕು, ಹೇಗೆ ಆ ಶಬ್ದವನ್ನು ಕೂಡಿಸ್ಬೇಕು ಅಂತ ನೋಡ್ಕೊಳ್ಳಿ ಮಕ್ಕಳೇ. ಇನ್ನು ಎರಡನೇ ಒಂದು ನುಡಿಯಲ್ಲಿ ಏನು ಹೇಳ್ತಿದ್ದಾರೆ ನೋಡಿ. ಮುಳ್ಳಿನಿಂದ ಅರಿವೆ ಬಿಡಿಸಿದಂತೆ ಬಂತೆ ಮುಕ್ತಿ, ಹುಲಿಯ ಬಾಯ ಮೇವ ಕಸಿಯುವಂತೆ ಧೀರ ಶಕ್ತಿ. ಇಲ್ಲಿ ನೋಡಿ, ನಮ್ಮ ಹಿರಿಯರು ನಮಗೆ ಬ್ರಿಟಿಷರಿಂದ ಸ್ವಾತಂತ್ರ್ಯವನ್ನು ಪಡೆದುಕೊಟ್ರು. ಆದರೆ ಅದು ಅಷ್ಟು ಸರಳನಾ, ಅಷ್ಟು ಸಾಮಾನ್ಯವಾ? ಅಲ್ಲ, ಅದು ಎಷ್ಟು ಕಷ್ಟ, ಹೌದಾ? ಎಷ್ಟು ಜಾಗ್ರತೆಯಿಂದ ಇರಬೇಕು. ಯಾವ ರೀತಿ ಮುಳ್ಳು ಇರುತ್ತೋ ಮುಳ್ಳಿಗೆ ಅರಿವೆ ಅನ್ನೋದು ಬಟ್ಟೆ, ಹೌದಾ? ಬಟ್ಟೆ ಅನ್ನೋದು ಮುಳ್ಳಿಗೆ ತಾಗಿದ್ರೆ ನಾವು ಎಷ್ಟು ಜಾಗ್ರತೆಯಿಂದ ಅದನ್ನು ಬಿಡಿಸ್ಕೊಳ್ತೀವಿ ಮಕ್ಕಳೇ. ಅದೇ ರೀತಿಯಾಗಿ ತುಂಬ ಕಷ್ಟಪಟ್ಟು ತುಂಬ ಜಾಗ್ರತೆಯಿಂದ ನಮ್ಮ ಹಿರಿಯರು ಕಷ್ಟಪಟ್ಟಿದ್ದಾರೆ. ಹಾಗಾಗಿ ನಮಗೆ ಸ್ವಾತಂತ್ರ್ಯ ಅನ್ನೋದು ಸಿಕ್ತು, ಮುಕ್ತಿ ಅನ್ನೋದು ಸಿಕ್ತು. ಅದು ಅಷ್ಟು ಸಾಮಾನ್ಯವಲ್ಲ. ಅಷ್ಟೊಂದು ಕಷ್ಟದ ಕೆಲಸವನ್ನು ನಮಗೆ ಮುಗಿಸಿಕೊಟ್ಟಿದ್ದಾರೆ ಯಾರು? ನಮ್ಮ ಹಿರಿಯರು. ಹುಲಿಯ ಬಾಯ ಮೇವ ಕಸೆಯುವಂತೆ ಧೀರ ಶಕ್ತಿ. ಹಾಗೆಯೇ ನೋಡಿ ಮಕ್ಕಳೇ, ಹುಲಿ ಇರುತ್ತಲ್ವಾ, ಹುಲಿ ಮೇವ ಅಂದರೆ ಆಹಾರ. ಹುಲಿಯ ಬಾಯಿಂದ ಆಹಾರವನ್ನು ಕಸಿಯೋದು ಎಷ್ಟು ಕಷ್ಟ. ಈಗ ಹುಲಿ ಏನೋ ಆಹಾರವನ್ನು ತಿಂತಾ ಇದೆ, ಆಗ ನಮ್ಗೆ ಅದನ್ನು ಕಸ್ಕೊಳ್ಳೋದಕ್ಕೆ ಸಾಧ್ಯನಾ? ಹಾಂ, ಎಷ್ಟು ಧೈರ್ಯ ಬೇಕು ಅಲ್ವಾ ಅದನ್ನು ಕಸ್ಕೊಳ್ಳೋದಕ್ಕೆ, ಹುಲಿಯ ಜೊತೆ ಹೋರಾಡೋದಕ್ಕೆ. ಅದೇ ರೀತಿಯ ಧೀರತನ, ಶೌರ್ಯತನ ನಮ್ಮಲ್ಲಿರಬೇಕು. ಯಾರೇ ಶತ್ರುಗಳು ಬಂದರೂ ಅವರಿಂದ ನಮ್ಮ ದೇಶವನ್ನು ಕಾಪಾಡುವಂತಹ ಶಕ್ತಿ ನಮ್ಮಲ್ಲಿರಬೇಕು. ಅಂತಹ ಶಕ್ತಿಯನ್ನು ನಮ್ಮ ಜನತೆ ಪಡ್ಕೊಂಡಿದೆ. ಅಂತಹ ಒಂದು ಧೀರತ್ವವನ್ನು, ಶೌರ್ಯವನ್ನು, ಎಂಥದೇ ಹುಲಿ, ಎಂಥದ್ದೇ ಒಂದು ಕೆಟ್ಟ ಶಕ್ತಿ, ದುಷ್ಟ ಶಕ್ತಿ ಅಥವಾ ಶತ್ರುಗಳು ದಾಳಿ ಮಾಡಿದ್ರೂ ಅವರಿಂದ ನಮ್ಮ ಒಂದು ದೇಶವನ್ನು ಕಾಪಾಡುವಂತಹ ಶಕ್ತಿ ಯಾರಲ್ಲಿದೆ? ನಮ್ಮ ಜನತೆಯಲ್ಲಿದೆ.
ಹಾಗಾಗಿ ಅಂತಹ ಶಕ್ತಿ ಅವರಲ್ಲಿ ಸದಾಕಾಲ ಇರಬೇಕು. ಆಗ ಮಾತ್ರ ನಮ್ಮ ಬಾಳ ಬೆಸೆಯೇ ನಾಡ ಭಕ್ತಿ. ಬೆಸೆಯೇ ಅಂದರೆ ಒಂದಾಗೋದು. ಆಗ ಮಾತ್ರ ಎಲ್ಲ ಜನರ ಬಾಳು ಒಂದಾಗುತ್ತೆ. ನಾಡಿನಲ್ಲಿ ಸದಾಕಾಲ ಏನಿರಬೇಕು ಮಕ್ಕಳೇ? ನಾಡಿನ ಮೇಲೆ ಭಕ್ತಿ, ಗೌರವ ಅನ್ನೋದು ಇರಬೇಕು. ಹಾಗಾಗಿ ಏನು ಹೇಳ್ತಾ ಇದ್ದಾರೆ ಇಲ್ಲಿ ಕವಿ? ಸದಾಕಾಲ ನಾವು ಜಾಗ್ರತೆಯಿಂದ ಇರಬೇಕು. ಯಾವ ರೀತಿ ಮುಳ್ಳಿನಿಂದ ಅರಿವೆಯನ್ನು ಬಿಡಿಸ್ಕೊಳ್ತೀವೋ, ಹುಲಿಯ ಬಾಯಿಂದ ಯಾವ ರೀತಿ ಆಹಾರವನ್ನು ಕಸ್ಕೊಳ್ಳುವಂತಹ ಒಂದು ಶಕ್ತಿ ಇರುತ್ತೋ ಅಂಥದ್ದನ್ನು ನಮ್ಮಲ್ಲಿ ಪಡ್ಕೊಂಡಿರಬೇಕು. ಅಂಥದ್ದ ಒಂದು ಆ ರೀತಿಯ ಒಂದು ಶಕ್ತಿ ನಮ್ಮಲ್ಲಿರಬೇಕು ಅಂತ ಕವಿ ಹೇಳ್ತಿದ್ದಾರೆ. ಇನ್ನು ಮುಂದಿನ ನುಡಿಯಲ್ಲಿ ಏನು ಹೇಳ್ತಾ ಇದ್ದಾರೆ ನೋಡಿ ಮಕ್ಕಳೇ, ಸ್ವಾತಂತ್ರ್ಯದ ಜೊತೆಗೆ ಬಂದು ಕೂಡಲಿಲ್ಲ ಗಳಿಕೆ. ಸ್ವಾತಂತ್ರ್ಯ ನಮಗೆ ಸಿಕ್ತು, ಹೌದಾ? ಸ್ವಾತಂತ್ರ್ಯ ನಮಗೆ ಸಿಕ್ಕಿದ ಮೇಲೆ ದುಡ್ಡೆಲ್ಲ ಇತ್ತ ನಮ್ಮ ಹತ್ರ? ನಾವದನ್ನು ಏನು ಮಾಡಬೇಕು? ಗಳಿಕೆ ಮಾಡಬೇಕು. ಗಳಿಕೆ ಅಂದರೆ ಸಂಪಾದನೆ, ಹೌದಾ? ನಾವದನ್ನು ಏನು ಮಾಡಬೇಕು ಮಕ್ಕಳೇ? ಸಂಪಾದನೆ ಮಾಡಬೇಕು. ನಾವು ಕಷ್ಟಪಟ್ಟು ಕೂಡಿಟ್ರೆ ತಾನೇ ನಮ್ಮ ಒಂದು ಕುಟುಂಬಕ್ಕಾಗಲಿ ನಮ್ಮ ಒಂದು ದೇಶಕ್ಕಾಗಲಿ ನಾವು ಸಹಾಯ ಮಾಡೋದು. ಹಾಗಾಗಿ ಸ್ವಾತಂತ್ರ್ಯದ ಜೊತೆಗೆ ಗಳಿಕೆ ಬಂದಿಲ್ಲ, ನಾವದನ್ನು ಸಂಪಾದನೆ ಮಾಡಬೇಕು. ವ್ಯಕ್ತಿ ವ್ಯಕ್ತಿ ಬೆವರ ಹೀರಿ ಮರವಾಗಿದೆ ಮೊಳಕೆ. ಎಲ್ಲ ವ್ಯಕ್ತಿಗಳು ಕಷ್ಟಪಟ್ಟು ದುಡಿತಾರೆ. ಪ್ರತಿಯೊಬ್ಬ ವ್ಯಕ್ತಿಯ ಬೆವರನ್ನು ಹೀರಿ ಏನಾಗಿದೆ, ಒಂದು ಪುಟ್ಟ ಮೊಳಕೆ ಅನ್ನೋದು, ಒಂದು ಪುಟ್ಟ ಸಸಿ ಅನ್ನೋದು ದೊಡ್ಡ ಮರವಾಗಿದೆ. ಮೊದಲು ನಾವು ಬೀಜ ಹಾಕ್ತೀವಿ, ಅದು ಮೊಳಕೆ ಒಡೆಯುತ್ತೆ, ಆಮೇಲೆ ಸಸಿ ಆಗುತ್ತೆ, ಆಮೇಲೆ ಮರ ಆಗುತ್ತೆ, ಹೌದಾ? ಸಸಿ ಆಗುತ್ತೆ, ಗಿಡ ಆಗುತ್ತೆ, ಆಮೇಲೆ ಮರ ಆಗುತ್ತೆ. ಹಾಗೇನೆ ನಮ್ಮ ದೇಶ ಇವತ್ತು ಸ್ವಾತಂತ್ರ್ಯವನ್ನು ಪಡ್ಕೊಂಡಿದೆ ಅಂದರೆ ಅದಕ್ಕೆ ಅನೇಕ ವ್ಯಕ್ತಿಯ ಬೆವರು ಕಾರಣ. ಅನೇಕ ಜನರು ಕಷ್ಟಪಟ್ಟಿದ್ದಾರೆ. ಒಂದ್ಸಲ ಯೋಚನೆ ಮಾಡಿ, ನಮ್ಮ ಸ್ವಾತಂತ್ರ್ಯಕ್ಕಾಗಿ ಕಷ್ಟಪಟ್ಟಂತಹ, ಸ್ವಾತಂತ್ರ್ಯಕ್ಕಾಗಿ ದುಡಿದಂತಹ ನಾಯಕರೆಲ್ಲ ಯಾರ್ಯಾರಿದ್ದಾರೆ? ಗಾಂಧೀಜಿಯವರು, ಸುಭಾಷ್ ಚಂದ್ರ ಬೋಸ್, ಲಾಲಾ ಲಜಪತ್ ರಾಯ್, ಭಗತ್ ಸಿಂಗ್, ಅನೇಕ ಜನರು. ನಮ್ಮ ಕರ್ನಾಟಕದಿಂದ ಮೈಲಾರ ಮಹಾದೇವಪ್ಪ, ಅನೇಕ ಬೇಡರು, ಹಲಗಲಿಯ ಬೇಡರು, ಅನೇಕ ಜನರು ಇದ್ದಾರೆ, ಹೌದಾ? ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯ ಅವರು ಬೆವರನ್ನು ಹೀರ್ಕೊಂಡು ಏನಾಗಿದೆ, ಆ ಬೀಜ ಅನ್ನೋದು ಮೊಳಕೆ ಒಡೆದು ಸಸಿಯಾಗಿ, ಗಿಡವಾಗಿ, ಮರವಾಗಿದೆ. ಮೇಲೇರಿದ ಹಾಗೆ ಭದ್ರಪಾಯವುಂಟು ಗೃಹಕ್ಕೆ.
ನೋಡಿ, ಯಾವುದಾದ್ರೂ ಒಂದು ಗೃಹ ಅಂದರೆ ಮನೆ, ಹೌದಾ? ಪಾಯ ಅಂದರೆ ಬುನಾದಿ. ಮೇಲೇರಿದ ಈ ಶಬ್ದವನ್ನು ಬಿಡಿಸಿ ಮಕ್ಕಳೇ. ಮೇಲೆ ಅಧಿಕ ಏರಿದ, ಮೇಲೇರಿದ. ಮೇಲೆ ಏರ್ತಾ ಹೋದಂಗೆಲ್ಲ ಒಂದು ಮನೆ ಅಥವಾ ಯಾವುದೇ ಒಂದು ಕಟ್ಟಡ ಆಗಿರಲಿ, ಮೇಲೆ ಏರ್ತಾ ಹೋದಂಗೆ ಬೇರೆ ಬೇರೆ ಒಂದಿಷ್ಟು ಕೊಠಡಿಯನ್ನು ನಿರ್ಮಾಣ ಮಾಡೋದಕ್ಕೆ ಏನು ಬೇಕು? ಭದ್ರವಾದಂತಹ ಪಾಯ ಬೇಕು, ಬುನಾದಿ ಬೇಕು, ಹೌದಾ? ಒಂದು ಮನೆ ಗಟ್ಟಿಯಾಗಿ ತುಂಬ ವರ್ಷ ಇರಬೇಕು ಅಂದರೆ ನಮಗೆ ಏನು ಬೇಕು? ನಾವು ಸರಿಯಾದಂತಹ ಒಂದು ಪಾಯ, ಬುನಾದಿ ಅಥವಾ ಫೌಂಡೇಶನನ್ನು ಹಾಕಿರಬೇಕು, ಭದ್ರವಾಗಿರಬೇಕು ಅದು. ಹಾಗಾದಾಗ ಮಾತ್ರ ಪ್ರತಿಯೊಂದು ಮಾಳಿಗೆ ಮೇಲೆ ಮಾಳಿಗೆ, ಮಾಳಿಗೆ ಮೇಲೆ ಮಾಳಿಗೆ ಕಟ್ಬೋದು ಅಲ್ವಾ? ಕಟ್ಟೋದಕ್ಕೆ ಸಾಧ್ಯ ಅಲ್ವಾ? ಹಾಗೆಯೇ ಎಲ್ಲ ಜನರು ಒಂದಾಗಿದ್ದರೆ ಮಾತ್ರ, ಭದ್ರವಾದಂತಹ ಬುನಾದಿ ಇದ್ದರೆ ಮಾತ್ರ ನಾವು ಸ್ವಾತಂತ್ರ್ಯವನ್ನು ಉಳಿಸ್ಕೊಂಡು ಅನೇಕ ಕಾಲ, ಚಿರಕಾಲ ಸ್ವಾತಂತ್ರ್ಯವನ್ನು ಉಳಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಅಂತ ಕವಿ ಹೇಳ್ತಾ ಇದ್ದಾರೆ. ನೋಡಿ, ಪ್ರತಿಯೊಂದು ಶಬ್ದದ ಅರ್ಥ ನೋಡಿ. ಗೃಹ ಅಂದರೆ ಏನು? ಮನೆ. ಗಳಿಕೆ ಅಂದರೆ ಏನು? ಸಂಪಾದನೆ. ಪಾಯ ಅಂದರೆ ಏನು? ಬುನಾದಿ, ಹೌದಾ? ಮೇಲೇರಿದ ಅನ್ನೋ ಒಂದು ಪದ್ಯ, ಅನ್ನೋ ಒಂದು ಶಬ್ದವನ್ನು ಹೇಗೆ ಬಿಡಿಸ್ತೀವಿ? ಮೇಲೆ ಅಧಿಕ ಏರಿದ. ಮರವಾಗಿದೆ ಹೇಗೆ ಬಿಡಿಸ್ತೀವಿ ಅದನ್ನು? ಮರ ಅಧಿಕ ಆಗಿದೆ, ಮರವಾಗಿದೆ, ಹೌದಾ? ಇದನ್ನೆಲ್ಲ ನೀವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ ಮಕ್ಕಳೇ. ಇನ್ನು ಮುಂದಿನ ಒಂದು ನುಡಿಯಲ್ಲಿ ಏನು ಹೇಳ್ತಾ ಇದ್ದಾರೆ? ಸಾಗಿದಂತೆ ಸಲ್ಲುತ್ತಿರಲಿ ಸಾಧನೆಯೆಡೆ ಗಮನ, ಪ್ರಾಣವನ್ನೇ ಪಗಡೆಯಾಡಿದವರಿಗೆಮ್ಮ ನಮನ. ಇಲ್ಲಿ ಸಾಗಿದಂತೆ ಸಲ್ತಾ ಇರಲಿ, ನಾವು ಸಾಧನೆಯನ್ನು ಮಾಡ್ತಾ ಇರಬೇಕು, ಸದಾಕಾಲ ನಾವು ಸಾಧನೆಯೆಡೆಗೆ ನಮ್ಮ ಗುರಿ ಇರಬೇಕು. ಎಷ್ಟೊಂದು ಜನ ಪ್ರಾಣವನ್ನು ಕೊಟ್ಟಿದ್ದಾರೆ, ಹೌದಾ? ಎಷ್ಟೊಂದು ಜನ ಹುತಾತ್ಮರಾಗಿದ್ದಾರೆ. ಅವರಿಗೆ ಎಲ್ರಿಗೂ ನಮ್ಮ ಗೌರವ, ನಮಸ್ಕಾರ ಅನ್ನೋದು ಇದ್ದೇ ಇರುತ್ತೆ. ಶತ್ರುಗಳು ಪಗಡೆ ಆಟ ಆಡಿದ್ದಾರೆ, ಹುತಾತ್ಮರು ಆದವರು ಅಲ್ಲ, ಇವತ್ತು ಸೈನಿಕರಿದ್ದಾರಲ್ವ, ಅವ್ರ ಜೊತೆ ಏನು ಮಾಡಿದ್ದಾರೆ? ಒಂದು ರೀತಿಯ ಆಟವನ್ನು ಆಡಿದ್ದಾರೆ, ಎಷ್ಟು ಕಷ್ಟ ಕೊಟ್ಟಿದ್ದಾರೆ ಪಾಪ, ಎಷ್ಟು ಜನ ಹಿಂಸೆಯನ್ನು ಅನುಭವಿಸಿದ್ದಾರೆ ಸ್ವಾತಂತ್ರ್ಯವನ್ನು ಪಡೆಯೋದಕ್ಕೋಸ್ಕರ. ಆ ರೀತಿ ಹುತಾತ್ಮರಾದವರಿಗೆಲ್ರಿಗೂ ನಾವು ಏನು ಮಾಡೋಣ? ಗೌರವವನ್ನು, ನಮನವನ್ನು ಸಲ್ಲಿಸೋಣ. ಮುಂದಿನ ಒಂದು ಸಾಲಿನಲ್ಲಿ ಹೇಳ್ತಾ ಇದ್ದಾರೆ ಕವಿ, ತಾಯ ಮುಡಿಗೆ ದಿನವೂ ಏರುತ್ತಿರಲಿ ಹೂವು ದವನ. ಏನು ಮಾಡಬೇಕು? ತಾಯಿ ಅಂದರೆ ಯಾರು? ಭಾರತಾಂಬೆ. ತಾಯಿ ಅಂದರೆ ಯಾರು ಮಕ್ಕಳೇ? ಭಾರತಾಂಬೆ. ಆ ಭಾರತಾಂಬೆಯ ಮುಡಿಗೆ ದಿನನಿತ್ಯ ನಾವು ಏನನ್ನು ಹಾಕಬೇಕು? ಹೂವನ್ನು ಹಾಕಬೇಕು. ದವನ ಅಂದರೆ ಪರಿಮಳಯುಕ್ತವಾದಂಥದ್ದು, ಸುವಾಸನೆಯುಕ್ತವಾಗಿರುವಂತಹ ಹೂವನ್ನು ನಾವು ಏರಿಸಬೇಕು.
ನಾವು ದೇವರನ್ನು, ಬೇರೆ ಎಲ್ಲ ದೇವರನ್ನು ಪೂಜೆ ಮಾಡ್ತೀವಿ, ಹಾಗೆಯೇ ಭಾರತಾಂಬೆಯನ್ನು ಕೂಡ ಪೂಜೆ ಮಾಡಬೇಕು ಅಲ್ವಾ ಮಕ್ಕಳೇ? ನಮ್ಮ ಶಾಲೆಯಲ್ಲಿ ದಿನನಿತ್ಯ ನಾವು ಭಾರತಾಂಬೆಯ ಪೂಜೆ ಮಾಡ್ತೀವಿ. ನೀವು ಕೂಡ ಇವಾಗ ಎಲ್ಲರೂ ನೋಡ್ತಾ ಇದ್ದೀರಾ ಅಲ್ವಾ ಪ್ರಾರ್ಥನೆಯನ್ನು? ಹಾಗೆಯೇ ನಾವು ಯಾವುದೇ ಕಾರಣಕ್ಕೂ ಭಾರತಾಂಬೆಯನ್ನು ಕೂಡ ಮರಿಬಾರ್ದು. ದಿನನಿತ್ಯ ನಾವು ಹೂವನ್ನು, ಸುವಾಸನೆಯುಕ್ತ ಹೂವನ್ನು ನಾವು ಆ ತಾಯಿಯ ಮುಡಿಗೆ ಏರಿಸ್ತಾ ಇರಬೇಕು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಪಗಡೆಯಾಡಿದವರಿಗೆಮ್ಮ, ನೋಡಿ ಈ ಶಬ್ದವನ್ನು ಹೇಗೆ ಹೇಗೆಲ್ಲ ಬಿಡಿಸ್ಬಹುದು? ಪಗಡೆ ಅಧಿಕ ಆಡಿದವರಿಗೆ ಅಧಿಕ ಎಮ್ಮ, ಪಗಡೆಯಾಡಿದವರಿಗೆಮ್ಮ. ನಮನ ಅಂದರೆ ನಮಸ್ಕಾರ, ದವನ ಅಂದರೆ ಸುವಾಸನೆ. ತಾಯಿ, ತಾಯಿ ಅಂದರೆ ಯಾರಿಲ್ಲಿ? ಭಾರತಾಂಬೆ, ಹೌದಾ? ಸಲ್ಲುತ್ತಿರಲಿ, ಈ ಶಬ್ದವನ್ನು ಬಿಡಿಸಿ ಹೇಳಿ ಮಕ್ಕಳೇ. ಸಲ್ಲುತ್ತಾ ಅಧಿಕ ಇರಲಿ, ಸಲ್ಲುತ್ತಿರಲಿ. ಸಾಧನೆ ಅಧಿಕ ಎಡೆ, ಸಾಧನೆ ಎಡೆ. ಈ ರೀತಿಯಾಗಿ ನಾವು ಶಬ್ದವನ್ನು ಬಿಡಿಸೋದಕ್ಕೆ ಪ್ರಯತ್ನ ಪಡಬೇಕು. ಹಾಗಾದರೆ ಒಟ್ಟಾರೆಯಾಗಿ ನಾವಿವತ್ತು ಏನು ತಿಳ್ಕೊಂಡ್ವಿ? ಸ್ವಾತಂತ್ರ್ಯದ ಹಣತೆ ಅನ್ನೋ ಒಂದು ಪದ್ಯವನ್ನು ಶ್ರೀ KS Nisar Ahmed ಅವರ ಮುಖಾಂತರ ತಿಳ್ಕೊಂಡ್ವಿ, ಹೌದಾ? ಎಷ್ಟು ಸುಂದರವಾಗಿ ಬರ್ತಿದ್ದಾರೆ. ನಮ್ಮ ದೇಶಕ್ಕೋಸ್ಕರ ಕಷ್ಟಪಟ್ಟವರು, ಅವರನ್ನು ನಾವು ಯಾವತ್ತೂ ನೆನಪಿಟ್ಕೊಳ್ಬೇಕು, ಅವ್ರಿಗೆ ನಾವು ಯಾವತ್ತೂ ಗೌರವವನ್ನು ಸಲ್ಲಿಸಬೇಕು ಅನ್ನೋದೇ ಈ ಪದ್ಯದ ಒಂದು ಆಶಯ ಆಗಿದೆ. ಇದನ್ನು ಒಂದ್ಸಲ ಓದಿ ಮಕ್ಕಳೇ, ರಾಗಬದ್ಧವಾಗಿ ಹಾಡೋದಕ್ಕೂ ಕೂಡ ಪ್ರಯತ್ನ ಪಡಿ. ಏನಾದರೂ ಶಬ್ದವನ್ನು ಅರ್ಥ ಆಗಿಲ್ಲ ಅಂದರೆ ನನಗೆ ಸಂದೇಶವನ್ನು ಕೂಡ ಕಳಿಸ್ಬೋದು, ಮೆಸೇಜ್ ಮಾಡ್ಬೋದು ಮಕ್ಕಳೇ. ಜೊತೆಗೆ ಸಮಾನಾರ್ಥಕ ಪದ ಅಂದರೆ ಪದಗಳ ಅರ್ಥವನ್ನು ಕೂಡ ನೋಡಿ. ಇದರ ಪ್ರಶ್ನೋತ್ತರವನ್ನು ನಾನು ನಿಮಗೆ ಮತ್ತೆ ಮುಂದಿನ ಅವಧಿಯಲ್ಲಿ ಕಳಿಸ್ತೀನಿ. ಧನ್ಯವಾದಗಳು.